ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಇವತ್ತಿನ ವಿಷಯ ಅಂತಂದರೆ Kanya Rashi ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ಈ ಒಂದು ತಿಂಗಳಲ್ಲಿ ಪ್ರಬಲವಾದಂತಹ ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶವನ್ನು ಮಾಡಿದಾಗ Kanya Rashi ಯವರಿಗೆ ಯಾವ ರೀತಿಯ ಲಾಭ, ಯಾವ ರೀತಿಯ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು, ಯಾವ ವಿಷಯದಲ್ಲಿ ಅವರಿಗೆ ಅನುಕೂಲ ಇದೆ, ಇದೆಲ್ಲವನ್ನ ಸಮಗ್ರವಾಗಿ ನೋಡ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ಹೊಸದಾಗಿದ್ದರೆ ಅಥವಾ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಒಳ್ಳೊಳ್ಳೆ ವಿಷಯವನ್ನು ನೀವು Datta Chaitanya Foundation ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳಿರಬಹುದು, ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯ ಇರಬಹುದು, ಇದೆಲ್ಲವನ್ನ ಅತ್ಯಂತ ನಿಖರವಾಗಿ ನಮ್ಮ ಚಾನಲ್ನಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ಇನ್ನೊಂದು ವೀಕ್ಷಕರೇ, ಶನಿಯ ಸಾಡೆಸಾತಿಯ ಪ್ರಭಾವ ಇತ್ತು ಅಂತಂದರೆ, ಅಥವಾ ತುಲಾರಾಶಿಯವರಾಗಿದ್ದರೆ ಅಥವಾ ಕರ್ಕ ರಾಶಿಯವರಾಗಿದ್ದರೆ, ಎಲ್ಲ ಒಂದು ಜನರ ಒಂದು ಒಳಿತಿಗಾಗಿ ನಾನು ಪ್ರತಿ ಮಾಸದ ಅಮಾವಾಸ್ಯೆಯ ದಿವಸ ಒಂದು ಶನಿ ಶಾಂತಿಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇನೆ. ನಿಮಗೇನಾದರೂ ಶನಿಯ ಬಾಧೆ ಇತ್ತು ಅಂದರೆ, ತೊಂದರೆ ಇತ್ತು ಅಂತಂದರೆ ಈ ನಮ್ಮ ಕಾರ್ಯಕ್ರಮದಲ್ಲಿ ಸಂಕಲ್ಪ ಸೇವೆಯಲ್ಲಿ ಭಾಗವಹಿಸಬಹುದು. ನೋಡಿ, ಇವತ್ತಿನ ವಿಷಯ ವಿಶೇಷವಾಗಿ ನೋಡಿ, ಈ ಒಂದು ಮಾಸದಲ್ಲಿ ಅವಿವಾಹಿತ Kanya Rashi ಯವರಿಗೆ ಪ್ರಬಲವಾದಂಥ ವಿವಾಹ ಯೋಗದ ಸಾಧ್ಯತೆ ಇದೆ. ಬಹಳ ಪ್ರಬಲವಾದಂಥ ವಿವಾಹ ಯೋಗ. ಯಾಕೆಂದರೆ ಸಪ್ತಮದ ಮೇಲೆ ಶುಕ್ರನ ಭ್ರಮಣ ಮತ್ತು ಒಂಬತ್ತನೇ ಸ್ಥಾನದಲ್ಲಿ ಗುರು, ಈ ಎರಡು ಅನುಕೂಲತೆ ಇರೋದ್ರಿಂದ Kanya Rashi ಯವರು ಮದುವೆಗಾಗಿ ಬಹಳ ಪ್ರಯತ್ನವನ್ನು ಮಾಡಿ ಖಂಡಿತವಾಗಿಯೂ ಮದುವೆ ಆಗುತ್ತೆ. ಆದರೆ ಸರಿಯಾದಂಥ ಪ್ರಯತ್ನ ನಿಮ್ಮನ್ನು ಫಲದತ್ತ ಕೊಂಡೊಯ್ಯುತ್ತೆ. ಹಾಗಾಗಿ ಪ್ರಯತ್ನವನ್ನು ಬಿಡಬೇಡಿ. ಅದರ ಜೊತೆ ಜೊತೆಗೆ ನೋಡಿ, ನಿಮಗೆ ಎಲ್ಲ ಕ್ಷೇತ್ರದಿಂದಲೂ ದುಡ್ಡಿಗೆ ಯಾವುದೇ ರೀತಿಯ ಕೊರತೆ ಆಗೋದಿಲ್ಲ. ಹಣದ ಅಂದರೆ ಆರ್ಥಿಕ ಪರಿಸ್ಥಿತಿ ನಿಮ್ಮದು ತುಂಬ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ಒಂದಷ್ಟು ನೀವು ಶುಕ್ರ ಕೂಡ ಚೆನ್ನಾಗಿರೋದ್ರಿಂದ ಒಂದಷ್ಟು ವಿಲಾಸಿ ಜೀವನಕ್ಕೆ ನೀವು ಖರ್ಚು ಮಾಡುವಂಥ ಸಾಧ್ಯತೆ ಪ್ರಬಲವಾಗಿದೆ. ಅಂದರೆ ನಿಮ್ಮ ಕುಟುಂಬಕ್ಕಾಗಿ ನೀವು ಖರ್ಚು ಮಾಡಬಹುದು, ಅಥವಾ ಎಲ್ಲಾದರೂ ಹೊರಗಡೆ ತಿರುಗಾಡಲಿಕ್ಕೆ ಹೋಗ್ಬಿಟ್ಟು ನೀವು ಖರ್ಚು ಮಾಡಬಹುದು. ಸ್ವಲ್ಪ ಈ ವಿಷಯದಲ್ಲಿ ಗಮನ ಖಂಡಿತವಾಗಿಯೂ ಇರಲಿ. ಆ ಖರ್ಚು ನಿಮ್ಮ ಮಿತಿ ಮೀರದಂತೆ ನೋಡಿಕೊಳ್ಳಿ. ಆದರೆ ಒಂದಷ್ಟು ಆರೋಗ್ಯದ ಸಮಸ್ಯೆ ಖಂಡಿತವಾಗಿಯೂ ನಿಮಗೆ ಮುಂದುವರಿಯುತ್ತೆ. ಯಾಕೆಂದರೆ ನಿಮ್ಮ ಲಗ್ನಸ್ಥಾನದಲ್ಲಿರುವಂಥ ಕೇತು ಮತ್ತು ಅದರ ಮೇಲೆ ರಾಹುವಿನ ದೃಷ್ಟಿ. ಹಾಗಾಗಿ ಈ ಒಂದು ಆಲ್ರೆಡಿ ನಿಮಗೇನಾದರೂ ಆರೋಗ್ಯದ ಸಮಸ್ಯೆ ಇತ್ತು ಅಂತಂದರೆ ಅದಕ್ಕೆ ಪರಿಹಾರಾರ್ಥಕವಾಗಿ ದುರ್ಗಾ ಕವಚ ಸ್ತೋತ್ರವನ್ನು ಒಂದು ತಿಂಗಳ ಮಟ್ಟಿಗೆ ಪಠಣ ಅಂತಂದರೆ ಬೇಕಾದರೆ ಹೇಳಿ, ಅಥವಾ ಅದನ್ನು ನೀವು ಬೆಳಗ್ಗೆ ಸ್ನಾನ ಆದ ತತ್ಕ್ಷಣ ದುರ್ಗಾ ಕವಚವನ್ನು ಕೇಳಿ, ಅದರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಈ ದುರ್ಗಾ ಕವಚವನ್ನು ಕೂಡ ನೀವು ನಮ್ಮ ಚಾನಲ್ನಲ್ಲಿ ನೋಡಲಿಕ್ಕೆ ಸಾಧ್ಯತೆ ಇದೆ. ಅದರ ಜೊತೆ ಜೊತೆಗೆ ಸಾಯಂಕಾಲದ ಹೊತ್ತಿಗೆ ಪ್ರತಿನಿತ್ಯ ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಿ. ಯಾವುದೇ ಪ್ರಬಲ ರೀತಿಯ ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ನಿಮಗೆ ಖಂಡಿತವಾಗಿಯೂ ಅದು ಅನುಕೂಲಕರವಾಗಿ ಇರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಒಂದಷ್ಟು ಬ್ಯಾಲೆನ್ಸ್ ಮಾಡಿಕೊಳ್ಳೋದು ಅವಶ್ಯಕತೆ ಇದೆ. ಗಂಡ ಹೆಂಡತಿಯಲ್ಲಿ ಯಾರಾದರೂ Kanya Rashi(Virgo) ಕೂಡ ವಾದ ವಿವಾದಕ್ಕೆ ಜಾಸ್ತಿಯಾಗಿ ಆಸ್ಪದವನ್ನು ಕೊಡಬೇಡಿ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಸಾಧ್ಯತೆ, ಅದರಿಂದ ವಿವಾದ ತಾರಕಕ್ಕೇರುತ್ತೆ. ಸ್ವಲ್ಪ ಒಂದು ಹೆಜ್ಜೆಯನ್ನು ಹಿಂದೆ ಇಟ್ಟುಕೊಳ್ಳಿ, ಸ್ವಲ್ಪ ಸಾಧ್ಯವಾದಷ್ಟು ಬ್ಯಾಲೆನ್ಸ್ ಮಾಡಿಕೊಂಡ್ರೆ ಸುಖ ಸಂತೋಷವಾಗಿ ನೀವು ಖಂಡಿತವಾಗಿಯೂ ಇರ್ತೀರ, ಮನಸ್ಸು ಅಸಮಾಧಾನ ಆಗೋದಿಲ್ಲ. ನೋಡಿ, ನಿಮ್ಮ ಎಲ್ಲ ಮುಖ್ಯ ಕೆಲಸಗಳಲ್ಲೂ ಕೂಡ ಯಶಸ್ಸು ಖಂಡಿತವಾಗಿಯೂ ಇದೆ. ಆ ರೀತಿಯ ಗ್ರಹಮಾನ ನಿಮಗೆ ಮುಂದುವರಿತಾ ಇದೆ. ಹಾಗಾಗಿ ಯಾವುದಾದ್ರೂ ಖರೀದಿ ಇರಬಹುದು, ಅಥವಾ ಯಾವುದಾದ್ರೂ ವ್ಯವಹಾರ ಇರಬಹುದು, ವ್ಯಾಪಾರದಲ್ಲಿ ಇನ್ವೆಸ್ಟ್ಮೆಂಟ್ ಇರಬಹುದು, ಅಥವಾ ಉದ್ಯೋಗದಲ್ಲಿ ನೀವೇನಾದರೂ ಪ್ರಯತ್ನವನ್ನು ಮಾಡಬಹುದು, ಬೇರೆ ಕಂಪನಿಗೆ ಹೋಗಬೇಕು ಅಂತ ಇಚ್ಛೆ ಇರಬಹುದು, ಅಥವಾ ಪ್ರಮೋಷನ್ ಸಲುವಾಗಿ ಪ್ರಯತ್ನವನ್ನು ಖಂಡಿತವಾಗಿ ಪ್ರಯತ್ನವನ್ನು ಮಾಡಿ. ಈ ಸಂದರ್ಭದಲ್ಲಿ ನಿಮಗೆ ಅನುಕೂಲ ಅಂತಂದರೆ ಅಲ್ಲಿ ನೀವು ಸಕ್ಸಸ್ ಆಗಲಿಕ್ಕೆ ಸಾಧ್ಯತೆ ಇದೆ. ಇದರ ಜೊತೆಗೆ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ, ಅನಾವಶ್ಯಕವಾದಂಥ ಯಾವುದೇ ವಿಷಯದಲ್ಲಿ ತಲೆಯನ್ನು ಹಾಕಬೇಡಿ, ಅದು ನಿಮಗೆ ಮೈನಸ್ ಪಾಯಿಂಟ್ ಆಗುತ್ತೆ. ನಿಮ್ಮ ಪಾಡಿಗೆ ನೀವು ಇರೋದು ಒಳ್ಳೆಯದು. ಅಂಥ ಒಂದು ಘಟನಾವಳಿಗಳು ಒಂದಷ್ಟು ಉಂಟಾಗುವಂಥ ಸಾಧ್ಯತೆ ಇರೋದ್ರಿಂದ ಅಲ್ಲಿ ಒಂದು ಸ್ವಲ್ಪ ಮನಸ್ಸನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಹಾಗಾಗಿ ಅದು ನಿಮಗೆ ತುಂಬ ಅನುಕೂಲವಾಗುತ್ತೆ. ಅಪವಾದಗಳಿಗೆ ಹೆದರಬೇಡಿ. ಉದ್ಯೋಗ ಕ್ಷೇತ್ರದಲ್ಲಿರಬಹುದು, ಎಲ್ಲಾದರೂ ಇರಬಹುದು, ಅನಾವಶ್ಯಕವಾದಂಥ ಅಪವಾದಗಳು ಕ್ರಿಯೇಟ್ ಆಗುವಂಥ ಸಾಧ್ಯತೆ, ಅಲ್ಲಿ ಹೆದರಬೇಡಿ. ಆ ಅಪವಾದಗಳು ನಿಮ್ಮನ್ನು ಏನೂ ಮಾಡೋದಿಲ್ಲ, ಸುಮ್ಮನೆ ತಾತ್ಕಾಲಿಕವಾಗಿರುತ್ತೆ. ಅದರಲ್ಲಿ ಜಯ ಖಂಡಿತವಾಗಿಯೂ ನಿಮ್ಮದೇ ಇರುತ್ತೆ. ಇನ್ನು ವಿಶೇಷವಾಗಿ ನೋಡಿ, ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತಹ ವಿಷಯ ಇತ್ತು ಅಂತಂದರೆ, ಯಾವುದಾದ್ರೂ ಆಸ್ತಿ ಖರೀದಿ ಇತ್ತು ಅಂತಂದರೆ, ಅಥವಾ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು ನೀವು ಮಾಡ್ತಾ ಇದ್ದರೆ ಅಲ್ಲಿ ಖಂಡಿತವಾಗಿಯೂ ವೇಗ ಕಾಣಿಸುತ್ತೆ. ಅಂತಂದರೆ ಅಲ್ಲಿ ನಿಮ್ಮ ಸಂಬಂಧಪಟ್ಟಂಥ ವ್ಯವಹಾರಗಳು ಬಹಳ ಫಾಸ್ಟಾಗಿ ಕೆಲಸವನ್ನು ಮಾಡುತ್ತೆ. ಸೊ ಆ ಕ್ಷೇತ್ರದಲ್ಲಿ ನೀವೇನಾದರೂ ಇದ್ದರೆ ಅಲ್ಲಿ ಸಾಕಷ್ಟು ನೀವು ಸಮಯವನ್ನು ತೊಡಗಿಸಿ ಅಲ್ಲಿ ಏನು ಬೇಕೋ ಆ ಕೆಲಸವನ್ನು ಮಾಡಿಕೊಳ್ಳಿ. ಅಲ್ಲಿ ತುಂಬ ನಿಮಗೆ ಲಾಭ ಬರಲಿಕ್ಕೆ ಸಾಧ್ಯತೆ ಇರುತ್ತೆ. ಆ ಆರೋಗ್ಯದ ಸಮಸ್ಯೆ ಅಂತ ನಾನು ಹೇಳದೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಹೊಟ್ಟೆಗೆ ಸಂಬಂಧಪಟ್ಟಂಥ ಬಾಧೆ ಅಂದರೆ ಉದರ ಬಾಧೆ, ಅಥವಾ ನಿಮ್ಮ ಕಿಡ್ನಿಗೆ ಸಂಬಂಧಪಟ್ಟಂಥ ಒಂದಷ್ಟು ಸಮಸ್ಯೆಗಳು ನಿಮಗೆ ಕಾಣಿಸಬಹುದು. ಸೊ ಅಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ಇದ್ದುಕೊಂಡು ವೈದ್ಯರಿಂದ ಉಪಚಾರವನ್ನು ಖಂಡಿತವಾಗಿಯೂ ತೆಗೆದುಕೊಳ್ಳಿ. ಅಲ್ಲಿ ನಿರ್ಲಕ್ಷ್ಯತನವನ್ನು ಖಂಡಿತವಾಗಿಯೂ ಮಾಡಬೇಡಿ. I think ಇದೆಲ್ಲವೂ ಮೈನರ್ ಸಮಸ್ಯೆ ಇರಬಹುದು, ಮೇಜರ್ ಆಗಿ ಏನೂ ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇದರ ಜೊತೆ ಜೊತೆಗೆ ನೋಡಿ, ಈ ಒಂದು ಮಾಸದಲ್ಲಿ ಪ್ರತಿ ಸೋಮವಾರದ ದಿವಸ ಸಾಯಂಕಾಲದಲ್ಲಿ ಒಂದಷ್ಟು ಈಶ್ವರ ಪೂಜೆ, ಅಂದರೆ ಲಿಂಗ ಪೂಜೆ ಅಥವಾ ಒಂದು ಈಶ್ವರ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಓಂ ನಮಃ ಶಿವಾಯ 108 ಜಪವನ್ನು ಮಾಡಿಕೊಂಡಿದ್ದಾದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗೆ ಪರಿಹಾರ ಖಂಡಿತವಾಗಿಯೂ ಸಿಗುತ್ತೆ. ಮತ್ತೆ ಭೇಟಿ.